ಮನುಷ್ಯ ಹೇಗೆ ತುಂಬ ನಮ್ಮದು ಒಂದು ಮನುಷ್ಯರದ್ದು ಶ್ರೇಷ್ಠವಾದ ಒಂದು ಜನ್ಮ. ಆ ಹುಟ್ಟು ಸಾವಿನ ಮಧ್ಯೆ ನಾವು ಏನು ಮಾಡಿರ್ತೀವಿ, ಬಹುಶಃ ನಾವು ಇರೋ ಸತ್ತೋದ್ಮೇಲೂ ನೆನೆಸ್ಕೊಳ್ಳುವಂಥ ಒಂದು ರೀತಿ ಪ್ರಕ್ರಿಯೆ ಆರಂಭ ಆಗಬೇಕು ಅಂತಂದರೆ ಬಹುಶಃ ಏನು ಮಾಡಿರ್ತೀವಿ ಅನ್ನೋದು ಮುಖ್ಯ ಆಗ್ತದೆ. ಈಗ ನಮ್ಮ MV ಕೃಷ್ಣಪ್ಪನವ್ರನ್ನ ಏನಕ್ಕೆ ನೆನೆಸ್ಕೊತಾರೆ ಅಂತಂದರೆ, ಬಹುಶಃ ಅವ್ರು ಏನು ಮಾಡಿರ್ತಕ್ಕಂಥ ಆ ಟೈಮ್ನಲ್ಲಿ ಮಾಡಿರ್ತಕ್ಕಂಥ ಒಂದು ಸಾಧನೆ ಏನು, ಒಂದು ವೀರ ಸಾಧನೆ ಏನು ಮಾಡಿದ್ದಾರೆ, ಬಹುಶಃ ಅದನ್ನು ನೆನೆಸ್ಕೋಬೋದು. ಈಗ ಎಕ್ಸಾಂಪಲ್ ಅದೇ ರೀತಿ ನಮ್ಮ ಆಲಂಗೂರು ಶ್ರೀನಣ್ಣ ಅವರು ಸಚಿವರು ಶಾಸಕರಾಗಿದ್ದಾಗ ಏನು ನಮ್ಮ ಎಲ್ಲ ತಾಲೂಕಿನ ಜನಾಂಗದವರನ್ನ ಯಾವ ರೀತಿ ನಡೆಸ್ಕೊಂಡು ಹೋಗ್ತಿದ್ರು, ಇಲ್ಲಿನ ಅಭಿವೃದ್ಧಿ ಬಗ್ಗೆ ಯಾವ ರೀತಿ ಚಿಂತನೆ ಮಾಡ್ತಿದ್ರು, ಬಹುಶಃ ಅದೇ ರೀತಿಯಲ್ಲಿ ನಾವು ನೆನೆಸ್ಕೊಳ್ಳುವಂಥ ಒಂದು ವ್ಯವಸ್ಥೆ ಇವತ್ತು ದಿನ ನಾವು ನೋಡ್ತಾ ಇದ್ದೀವಿ. ಬಹುಶಃ ಏನು ಈ ಒಂದು ದಿನ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನಮ್ಮ ಸರ್ಕಲ್ ಹೇಳ್ತಾ ಇದ್ರು ಯಾವುದು ಸರ್ಕಾರದ ಬಗ್ಗೆ, ಸರ್ಕಾರ ಬಿಡಿ, ಸರ್ಕಾರ ಬರೀ ಸರ್ವಿಸ್ ಮೈಂಡ್ ಹೋಗ್ಬಿಟ್ಟಿದೆ ಎಲ್ಲ, ಬರೀ ರಾಜಕೀಯ ರಾಜಕೀಯ ರಾಜಕೀಯ, ಅದು ಬಿಟ್ಟರೆ ಇನ್ನೇನು ಇಲ್ಲ. ಈ ಸರ್ಕಾರ ಮಾಡ್ತಿರೋ ಕೆಲಸಗಳು ಇವಾಗ ಏನು ನಾನು ಯಾವ್ದು ರಾತ್ರಿ ಇದ್ರಲ್ಲಿ ತೋರಿಸ್ತೀನಿ, ಬಸ್ಸುಗಳು ಗಲಾಟೆ, ಹೆಂಗಸರು ಗಲಾಟೆಗಳು ಸೀಟ್ಗೋಸ್ಕರ, ಇದೇನಿಲ್ಲ ಅವ್ರ ಗ್ಯಾರಂಟಿಗಳು. ಈ ಗ್ಯಾರಂಟಿಗಳು ಮಾಡಿಬಿಟ್ಟು ಗಲಾಟೆಗಳು ಸ್ಟಾರ್ಟ್ ಆಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗೋಗಿದೆ. ಬಹುಶಃ ಮುಂದಿನ ದಿನಗಳಲ್ಲಿ ಏನು ಅಭಿವೃದ್ಧಿ ಅನ್ನೋದು ಶೂನ್ಯ. ಈಗ ಇನ್ನೂ ಈಗ ಒಂದು ವರ್ಷ ಆಗಿದೆ, ಇನ್ನು ಮುಂದಕ್ಕೆ ಬಂದು ನೋಡ್ತಾ ಇದ್ದೀವಿ. ಏನಾದರೂ ಈ ಗ್ಯಾರಂಟಿಗಳು ಹಿಂಗೆ ಇವರು ಕಂಟಿನ್ಯೂ ಮಾಡಿದ್ದಾರೆ ಅಂತಂದರೆ ಬಹುಶಃ ಇಲ್ಲಿ ನಮ್ಮ ತಾಲೂಕಲ್ಲ, ನಮ್ಮ ರಾಜ್ಯ ಕಂಪ್ಲೀಟ್ ಡೆವಲಪ್ಮೆಂಟ್ ಅನ್ನೋದು ಶೂನ್ಯ ಆಗೋದಂತೂ ಶತಸಿದ್ಧ ನಾವು ನೋಡ್ತೀವಿ. ಈಗಾಗಲೇ ನೋಡಿದ್ವಿ, ಮುಂದೆ ನಾವು ನೋಡ್ತೀವಿ. ಇವ್ರೇನೋ ರಾಜಕೀಯಕ್ಕೋಸ್ಕರ, ಅವ್ರ ಸ್ವಾರ್ಥಕ್ಕೋಸ್ಕರ. ಈಗ ಅದ್ಯಾವುದೋ ಮೊನ್ನೆ ಈಗ ರೈತರ ಬಗ್ಗೆ ಹೇಳ್ತಿದ್ರಲ್ಲ, ರೈತರಿಗೆ ಹಾಲಿಂದ ಇದು ಹಾಲಿಂದು ಯಾವುದು ಪ್ರವೇಶ ಪ್ರೋತ್ಸಾಹಧನ ಈ ಸುಮಾರು 6 ತಿಂಗಳಾಗಿದೆ, 6-7 ತಿಂಗಳಾಗೋಗಿದೆ, ಇಲ್ಲ 8 ತಿಂಗಳಾಗಿದೆ, ಇಲ್ಲ 2 ತಿಂಗಳ ಇದು ಬಂದರೆ 2 ತಿಂಗಳು ಬರ್ಬೋದು. ಆ ನೋಡಿ, ಎಲೆಕ್ಷನ್ ಹಿಂದಿನ ದಿನ ಸುಮಾರು ನಮಗೆ ಮೊನ್ನೆ ಶಿಡ್ಲಘಟ್ಟ ಚಿಕ್ಕಬಳ್ಳಾಪುರ ಇದಕ್ಕೆ ಹೋಗಿದ್ವಿ ನಾವು. 2 ತಿಂಗಳು ಇದು ಎಲೆಕ್ಷನ್ ನಾಳೆ ಅನ್ನುವಾಗ ಒಂದು ದಿನ ಹಿಂದೆ ಒಂದು 2,000 ರೂಪಾಯಿ ಬಿದ್ದೋಯ್ತು ಮೊಬೈಲ್ಗಳಲ್ಲಿ. ಏನವರು ಈ 2,000 ನೋಡ್ಕೊಂಡು ಓಟ್ಲು ಹಾಕ್ಬಿಡ್ಲಿ ಅಂತ ಹೇಳ್ಬಿಟ್ಟು ಅವ್ರು ಹಾಕ್ಬಿಟ್ಟಿರೋದು ಅಷ್ಟೇ. ಇನ್ನೇನು ರಾಜಕೀಯಕ್ಕೋಸ್ಕರ ಅಷ್ಟೇ, ಇನ್ನೇನು ಅವ್ರೇನು ಉದ್ಧಾರ ಮಾಡೋಕ್ಕೆ ಇಲ್ಲ ಸರ್ವಿಸ್ ಮಾಡೋಕ್ಕೆ ಜನರಿಗೆ ಅನುಕೂಲ ಆಗಲಿ ಅಭಿವೃದ್ಧಿ ಆಗಲಿ ಅನ್ನೋ ಮನೋಭಾವನೆ ಅವರಲ್ಲಿ ಇಲ್ಲ. ಬಹುಶಃ ಇದೇ ರೀತಿ ಮುಂದುವರೆದ್ರೆ ಈ ಮುಂದಿನ ದಿನಗಳಲ್ಲಿ ಜನ, ಸಾಮಾನ್ಯ ಜನ ಜೀವನ ನಡೆಸೋದು ಕಷ್ಟ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಇವತ್ತಿನ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥ ಏನು ಈ ಒಂದು ಡೈರಿ ಮುಖಾಂತರ ಏನು ಮದರ್ ಡೈರಿಯಿಂದ ಏನು ಹಮ್ಮಿಕೊಂಡಿದ್ದಾರೆ, ಬಹುಶಃ ಅವ್ರಿಗೂ ಇಲ್ಲಿ ಅವ್ರು ನಂಬಿರ್ತಕ್ಕಂಥ ನಮ್ಮ ರೈತರು ಏನು ಹಾಲು ಹಾಕ್ತಿದ್ದಾರೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ನಾಲ್ಕು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ.